ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಔಷಧೀಯ ಸಸ್ಯದ ಬಗ್ಗೆ ಮಾಹಿತಿ ಕೊಡಲಿಕ್ಕಿದ್ದೇನೆ ಮತ್ತು ಅದರಿಂದ ಒಂದು ಎಸೆನ್ಸ್ ತಯಾರಿಸುವುದನ್ನು ಕೂಡ ತೋರಿಸಿಕೊಡ್ಲಿಕ್ಕಿದ್ದೇನೆ. ಈ ಔಷಧೀಯ ಸಸ್ಯವೇ ಈ ನನ್ನಾರಿ, ಸೋಗದ ಬೇರು, ನಾಮದ ಬೇರು ಅಥವಾ ಸುಕ್ರಮ ಅಂತೇಳಿ ಇದನ್ನು ಕರೀತಾರೆ. ಈ ಔಷಧೀಯ ಸಸ್ಯದಿಂದ ನಮಗೆ ಚರ್ಮ ರೋಗದಂಥ ಹಲವಾರು ಕಾಯಿಲೆಗಳನ್ನು ಕೂಡ ಗುಣಪಡಿಸುವಂಥ ಶಕ್ತಿಯನ್ನು ಈ ಔಷಧಿ ಸಸ್ಯ ಹೊಂದಿದೆ. ಬನ್ನಿ, ಈಗ ಆ ಔಷಧಿ ಸಸ್ಯವನ್ನು ನಾವು ಈಗ ಹುಡುಕಿಕೊಂಡು ಹೋಗುವ. ನೋಡಿ, ಇದೇ ಸಸ್ಯ ನೋಡಿ, ಸೋಗದ ಬೇರು. ನೋಡಿ, ಈ ಸೋಗದ ಬೇರಿನ ಎಲೆಯನ್ನು ನೋಡಿ ನಾವು ಈಗ ಕಟ್ ಮಾಡಿದಾಗ ನೋಡಿ, ಇದರಲ್ಲಿ ಒಂದು ಬಿಳಿಯದಾದಂಥ ಹಾಲು ಸಹ ಇರ್ತದೆ ನೋಡಿ. ಇದರ ಎಲೆ ನೋಡಿ ಸಪೂರ ಆಗಿ ನೋಡಿ ಉದ್ದ ಇರ್ತದೆ. ಈ ಎಲೆಯ ಅಡಿ ಭಾಗ ನೋಡಿ ನಮಗೆ ಒಂದು ಲೈಟ್ ಹಸಿರು ಭಾಗ ಇರ್ತದೆ ಬಣ್ಣ, ಮೇಲುಭಾಗ ಡಾರ್ಕ್ ಹಸಿರು ಬಣ್ಣ, ಮಧ್ಯದಲ್ಲಿ ಒಂದು ಬಿಳಿಯದಾದ ಒಂದು ಗೆರೆ ರೀತಿಯ ರಚನೆ ಇರ್ತದೆ ನೋಡಿ. ಈಗ ಕ್ಯಾಮರಾದಲ್ಲಿ ಕಾಣ್ಬೋದು ನೋಡಿ. ಇದರ ಎಲೆಯನ್ನು ನಾವು ಕಟ್ಟು ಮಾಡಿಕೊಂಡಾಗ ನೋಡಿ, ಇದರಲ್ಲಿ ಬಿಳಿಯಾದಂಥ ಒಂದು ದ್ರವ ಜಿನುಗುವುದು ಇದರ ಮೇನ. ನೋಡಿ, ಈಗ ನಾನೊಂದು ಕಬ್ಬಿಣದ ಒಂದು ರಾಡ್ ತುಂಡನ್ನು ತಗೊಂಡಿದ್ದೇನೆ. ಈ ಬೇರನ್ನು ನಮಗೆ ಇಲ್ಲಿ ಬೇಕಾಗಿದ್ದರ ಬೇರು ಮಾತ್ರ ನೋಡಿ. ನೋಡಿ, ಇದು ಬಳ್ಳಿ ಉದ್ದಕ್ಕೆ ಹೋಗ್ತದೆ ನೋಡಿ. ಇದರ ಬೇ ಬೇರು ತುಂಬ ಆಳಕ್ಕೆ ಹೋಗಿರ್ತದೆ. ಸ್ವಲ್ಪ ಕಟ್ಟಾಯಿತು ನೋಡಿ. ನಮಗೆ ಇದರ ಬಳ್ಳಿ ಬೇಡ, ಈ ಬೇರು ಮಾತ್ರ ಬೇಕಾಗುದು ನೋಡಿ. ಇದರ ಬೇರು ತುಂಬ ಆಳಕ್ಕೆ ಹೋಗಿರ್ತದೆ ನೋಡಿ.
ಈ ಬೇರುಂಟಲ್ಲ, ಒಂದು ಭಾರಿ ಒಂದು ಪರಿಮಳ ನೋಡಿ. ನಮಗೆ ಒಂದು ಈಗ ಬೆಲ್ಲದ ಬೇರು ಸಿಕ್ಕಿತು ನೋಡಿ. ಇದು ಎಷ್ಟು ದಪ್ಪ ಕಾಂಡ ಎಲ್ಲ ಇದ್ದರೆ ಭಾರಿ ಒಳ್ಳೆಯದಾಗ್ತದೆ ನೋಡಿ ಕಷಾಯಕ್ಕೆಲ್ಲ. ನೋಡಿ, ಇದರಲ್ಲಿ ಸಿಪ್ಪೆ ಎಲ್ಲ ಎಷ್ಟು ದಪ್ಪ ಉಂಟು ನೋಡಿ. ಈ ಸಿಪ್ಪೆ ಎಲ್ಲ ನಾವು ತೆಗಿಲಿಕ್ಕೆ ಉಂಟು ಮತ್ತೆ ನೋಡಿ. ಇದು ತುಂಬ ಬೆಲ್ಲದ ಬೇರು ನೋಡಿ. ಇದಕ್ಕಿಂತಲೂ ನಮಗೆ ದಪ್ಪದ ಕಾಂಡ ಇರೋ ಬೇರು ಸಿಗ್ತದೆ. ಇಂಥ ಬೇರು ಸಿಕ್ಕಿದರೆ ನಮಗೆ ಈಗ ಸ್ವಲ್ಪ ಸಿಕ್ಕಿದರೆ ಸಾಕಾಗ್ತದೆ. ಇಲ್ಲದ್ರೆ ನಾವು ಒಂದು ನೂರು ಗ್ರಾಮ್ ಎಲ್ಲ ಮಾಡಬೇಕಾದ್ರೆ ತುಂಬ ಬೇರು ಬೇಕಾಗ್ತದೆ. ನಾನಿಲ್ಲಿ ಅಷ್ಟು ತಗೊಳ್ತಿಲ್ಲ, ಒಂದು ಸ್ವಲ್ಪ ಬೇರನ್ನು ಸಂಗ್ರಹಿಸಿ ಒಂದು ಎಸೆನ್ಸ್ ಮಾಡಿ ತೋರಿಸ್ತೇನೆ ಇದರಿಂದ. ನೋಡಿ, ಈ ಬೇರನ್ನು ನಾವು ಚೆನ್ನಾಗಿ ತೊಳಿಬೇಕು ನೋಡಿ, ನೀರಲ್ಲಿ ಈ ಮಣ್ಣೆಲ್ಲ ಬಿಡ್ತದೆ ನೋಡಿ. ನೋಡಿ, ಈ ರೀತಿಯಾಗಿ ಒಂದು ಕಪ್ಪಾದಂಥ ಪದರ ಇರ್ತದೆ ನೋಡಿ ಈ ಬೇರಿಗೆ. ಈ ಕಪ್ಪು ಪದರವನ್ನು ನಾವು ತೆಗಿಬೇಕು ನೋಡಿ. ಆಗ ಒಳಗೆ ನೋಡಿ ಒಂದು ಬಿಳಿಯ ಭಾಗ ಇರ್ತದೆ ನೋಡಿ ಬೇರಲ್ಲಿ. ನಮಗೆ ಇದರಿಂದ ನಾವು ಎಸೆನ್ಸನ್ನು ತಯಾರಿಸುವಂಥದ್ದು ನೋಡಿ. ಈ ಬೇರನ್ನು ನಮಗೆ ಹಸಿಯಾಗಿ ಹಾಗೆ ಕೂಡ ತಿನ್ನಲಿಕ್ಕೆ ಆಗ್ತದೆ ನೋಡಿ. ನಮಗೆ ಇಷ್ಟು ಬೇರು ಸಿಕ್ಕಿದೆ ನೋಡಿ, ಸೋಗದ ಬೇರು. ಇವಾಗ ಈ ಥರ ಸಿಪ್ಪೆಲ್ಲ ನಾವು ತೆಗಿಬೇಕು. ಈ ರೀತಿಯಾಗಿ ಇದರ ಕಾಂಡದ ಬೇರಿನ ಸಿಪ್ಪೆಲ್ಲ ತೆಗಿಬೇಕು ನೋಡಿ ನಾವು. ನೋಡಿ, ಈ ರೀತಿಯಾಗಿ ಸಿಪ್ಪೆಲ್ಲ ತೆಗಿಬೇಕು ನೋಡಿ ಈ ಬೇರಿನಲ್ಲಿ.
ನೋಡಿ, ನಮಗೆ ಹನ್ನೆರಡು ಗ್ರಾಮ್ ಆಗುವಷ್ಟು ಈ ಬೇರು ಸಿಕ್ಕಿದೆ ನೋಡಿ. ನೋಡಿ, ಈ ಸೋಗದೆ ಬೇರನ್ನು ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೇನೆ ನೋಡಿ. ಇದನ್ನು ನಾನು ಸ್ವಲ್ಪ ಗುದ್ದಿಕೊಂಡು ಇನ್ನೊಂದು ಪಾತ್ರೆಗೆ ಹಾಕಿಕೊಳ್ತಿದ್ದೇನೆ. ಈ ಬೇರಿನ ಪರಿಮಳ ಅನ್ನುವಂಥದ್ದು ನೋಡಿ ಘಮ ಘಮ ಅಂತೇಳಿ ಬರ್ತಾ ಉಂಟು, ಭಾರಿ ಒಂದು ಪರಿಮಳ. ನೋಡಿ, ಈಗ ನಾನು ಒಂದು ಬಣಲೆಗೆ ಈ ಬೇರನ್ನು ಹಾಕಿಕೊಂಡಿದ್ದೇನೆ ನೋಡಿ. ನೋಡಿ, ನಾನಿಲ್ಲಿ ಒಂದು ಕಪ್ ತಗೊಂಡಿದ್ದೇನೆ. ನಾನು ಇದರಲ್ಲಿ ಒಂದು ಎರಡು ಕಪ್ ಆಗುವಷ್ಟು ನೀರನ್ನು ಹಾಕಿಕೊಳ್ತಿದ್ದೇನೆ. ಈಗ ನೋಡಿ, ನಾನು ಒಲೆ ಮೇಲೆ ಈ ಬೇರನ್ನು ನೀರು ಹಾಕಿ ಕುದಿಲಿಕ್ಕೆ ಇಡ್ತಿದ್ದೇನೆ. ನೋಡಿ, ನಮಗೆ ಈ ಸೋಗದೆ ಬೇರು ನೀರಾಕಿ ಕುದಿಲಿಕ್ಕೆ ಇಟ್ಟದು ಕುದಿದು ನಮಗೆ ಈ ಎರಡು ಕಪ್ಪು ನೀರು ಒಂದು ಕಪ್ ಆಗಬೇಕು. ಅಷ್ಟರವರೆಗೆ ಇದನ್ನು ನಾವು ಚೆನ್ನಾಗಿ ಕುದಿಸಿಕೊಳ್ಬೇಕು. ಈ ನನ್ನಾರಿ ಬೇರು ಅಥವಾ ಸೋಗದೆ ಬೇರಿನ ಈ ಕಷಾಯವನ್ನು ಮಾಡಿ ಸೇವಿಸುವುದರಿಂದ ಈ ರಕ್ತ ಎನ್ನುವಂಥದ್ದು ಶುದ್ಧಿ ಆಗ್ತದೆ. ಈ ಚರ್ಮದ ಕಾಯಿಲೆಗಳು ಕೂಡ ನಮಗೆ ನಿವಾರಣೆ ಆಗ್ತದೆ. ಚರ್ಮದಲ್ಲಿರುವಂಥ ಈ ಕೆರೆತ, ಕಜ್ಜಿ ಮೊದಲಾದವುಗಳೆಲ್ಲ ನಿವಾರಣೆ ಆಗ್ತದೆ. ಮತ್ತು ಈ ಅಜೀರ್ಣವನ್ನು ಕೂಡ ನಿವಾರಿಸ್ತದೆ. ಬೇಸಿಗೆಗಾಲದಲ್ಲಿ ಶರೀರವನ್ನು ತಂಪುಗೊಳಿಸ್ತದೆ. ಶರೀರದಲ್ಲಿ ಅಧಿಕ ಉಷ್ಣಾಂಶ ಎಲ್ಲ ಇರ್ತದೆ ನೋಡಿ, ಅದನ್ನು ನಿವಾರಿಸಿ ಇದರ ನಾವು ಈ ಶರಬತ್ತೆಲ್ಲ ಮಾಡಿ ಸೇವಿಸಿದರೆ ಶರೀರ ಕೂಡ ತಂಪಾಗ್ತದೆ ನೋಡಿ. ಈ ಚರ್ಮದ ಕಾಯಿಲೆ ಇರುವವರು ಇದರ ಕಷಾಯವನ್ನು ಮಾಡಿ ಇದಕ್ಕೆ ಯಾವುದೇ ಇದು ಸಿಹಿಯೆಲ್ಲ ಸೇವಿಸ್ ಸೇರಿಸಬಾರದು ನೋಡಿ. ಬೆಲ್ಲ ಸಕ್ಕರೆ ಯಾವುದು ಸೇರಿಸದೆ ಖಾಲಿ ಹೊಟ್ಟೆಯಲ್ಲಿ ಈ ಚರ್ಮದ ಕಾಯಿಲೆ ಕಡಿಮೆ ಆಗುವವರೆಗೆ ಇದನ್ನು ನಿಯಮಿತವಾಗಿ ಸೇವಿಸಬೇಕು. ಇದರಿಂದ ಚರ್ಮದ ಕಾಯಿಲೆ ಎನ್ನುವಂಥದ್ದು ನಿವಾರಣೆ ಆಗ್ತದೆ, ರಕ್ತ ಎನ್ನುವಂಥದ್ದು ಶುದ್ಧ ಆಗ್ತದೆ. ಈ ಮಾರ್ಕೆಟ್ನಲ್ಲಿ ಕೂಡ ಇದರ ಆನ್ಲೈನಲ್ಲೆಲ್ಲ ಇದರ ಈ ಸೊಗದೆ ಬೇರಿನ ಪುಡಿ ಸಿಗ್ತದೆ ನೋಡಿ, ಅದನ್ನು ಕೂಡ ಉಪಯೋಗಿಸಿಕೊಳ್ಬೋದು. ಮತ್ತು ನಮಗೆ ಈ ಹಳ್ಳಿ ಕಡೆ ಎಲ್ಲ ಇದು ನ್ಯಾಚುರಲ್ ಆಗಿ ಸಿಗ್ತದೆ. ನಾವು ಇದನ್ನು ಹೀಗೆ ಬೇರನ್ನು ಜಜ್ಜಿ ಬಿಟ್ಟು ಕಷಾಯ ಮಾಡಿ ಕುಡಿಬೋದು ಹಾಗೆ. ಮತ್ತು ನಾನು ಈಗ ಮಾಡ್ತಿರೋ ಪ್ರೊಸೆಸ್ ಇದು ನಮಗೆ ಸಂಗ್ರಹಿಸಿಡ್ಲಿಕ್ಕೆ ನೋಡಿ. ಇದರ ನಾವು ಈ ಬೆಲ್ಲ ಎಲ್ಲ ಹಾಕಿ ಒಂದು ಎಸೆನ್ಸ್ ಮಾಡಿ ಇಟ್ಟು ಒಂದು ಎರಡು ಮೂರು ತಿಂಗಳಲ್ಲಿ ಇಟ್ಟು ಅದನ್ನು ನಮಗೆ ಈ ಶರಬತ್ತು ಮಾಡಿ ಎಲ್ಲ ಸೇವಿಸಲಿಕ್ಕೆ ಆಗ್ತದೆ. ಮಾರ್ಕೆಟ್ನಲ್ಲಿ ಈ ನನ್ನಾರಿ ಬೇರಿನ ಎಸೆನ್ಸ್ ಕೂಡ ಸಿಗ್ತದೆ ನಮಗೆ, ಈ ಶರಬತ್ತೆಲ್ಲ ಮಾಡಿ ಸೇವಿಸ್ಬೋದು. ನೋಡಿ, ನಮ್ಮ ನನ್ನಾರಿ ಬೇರು ಚೆನ್ನಾಗಿ ಕುದಿದು ನೋಡಿ ನೀರಿನ ಕಲರ್ ಚೇಂಜ್ ಆಗಿದೆ. ಇವಾಗ ನಾವು ಅದನ್ನು ಒಲೆಯಿಂದ ಕೆಳಗಿಳಿಸಿಕೊಂಡು ಒಮ್ಮೆ ಸೋಸಿಕೊಳ್ಳಬೇಕು. ನೋಡಿ, ಇವಾಗ ನಾನು ಈ ನನ್ನಾರಿ ಬೇರಿನ ಕಷಾಯವನ್ನು ಸೋಸಿಕೊಳ್ತಿದ್ದೇನೆ ನೋಡಿ. ಇನ್ನು ನಾವು ಇದಕ್ಕೆ ಬೆಲ್ಲ ಹಾಕಿ ಕುದಿಸಿ ಎಸೆನ್ಸ್ ಮಾಡಿದ್ದಾನೆ ನೋಡಿ. ಇದರ ಕಸಗಡ್ಡಿ ಎಲ್ಲ ಹೋಗ್ಲಿಕ್ಕೆ ಅಂತೇಳಿ ನಾವು ಇದನ್ನೀಗ ಫಿಲ್ಟರ್ ಮಾಡೋದು. ನೋಡಿ, ನನ್ನಾರಿ ಬೇರಿನ ಕುದಿಸಿದ ನಂತರ ಅದರ ರಸ ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ನೋಡಿ, ಇವಾಗ ನನ್ನಾರಿ ಬೇರಿನ ಎಸೆನ್ಸ್ ತಯಾರಿಸಲಿಕ್ಕೆ ನಾನಿಲ್ಲಿ ಬೆಲ್ಲ ತಗೊಂಡಿದ್ದೇನೆ. ನೀವು ಇಲ್ಲಿ ಸಕ್ಕರೆ ಬೇಕಿದ್ರೂ ಹಾಕಿಲ್ಬೋದು. ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಬೆಲ್ಲವನ್ನು ಇದಕ್ಕೆ ಸೇರಿಸಿಕೊಳ್ತಿದ್ದೇನೆ. ನಿಮಗೆ ಚೆನ್ನಾಗಿ ಕುದಿಬೇಕು. ಕುದಿದು ನಮಗೆ ಈ ಪಾಕ ದಪ್ಪ ಬರಬೇಕು ನೋಡಿ. ನಮ್ಮ ನನ್ನಾರಿ ಬೇರಿನ ಎಸೆನ್ಸ್ ನೋಡಿ ರೆಡಿ ಆಗ್ತಾ ಉಂಟು. ಇನ್ನು ಇದು ಕುದಿದು ನಮಗೆ ಇನ್ನು ಸ್ವಲ್ಪ ದಪ್ಪ ಬರಬೇಕು ನೋಡಿ, ಅಷ್ಟರವರೆಗೆ ಇದನ್ನು ಕುದಿಸಿಕೊಳ್ಬೇಕು. ನೋಡಿ, ನಮ್ಮ ನನ್ನಾರಿ ಬೇರಿನ ಎಸೆನ್ಸ್ ರೆಡಿ ಆಗಿದೆ ನೋಡಿ. ಇವಾಗ ಸ್ವಲ್ಪ ನಮಗೆ ದಪ್ಪ ಬಂದಿದೆ ನೋಡಿ. ಇದು ಇದು ನೋಡಿ, ಸ್ವಲ್ಪ ನೂಲಿನ ಥರ ಎಲೆ ಎಲೆ ಆಗಿ ಬರ್ತಾ ಉಂಟು ನೋಡಿ. ಇಷ್ಟಾದರೆ ಸಾಕು. ಇನ್ನು ಇದನ್ನು ನಾವು ಒಲೆಯಿಂದ ಕೆಳಗಿಳಿಸಿ ತಣಿದ ನಂತರ ಒಂದು ಬಾಟ್ಲಿಯಲ್ಲಿ ಹಾಕಿ ಪ್ರಿಸರ್ವೇಟ್ ಮಾಡ್ಬೋದು. ಒಂದು ಎರಡು ಮೂರು ತಿಂಗಳ ಕಾಲ ಇದನ್ನು ಹಾಳಾಗದೆ ಇಟ್ಟುಕೊಳ್ಬೋದು. ನಿಮಗೆ ಬೇಕೆನಿಸಿದಾಗ ಇದರಿಂದ ಜ್ಯೂಸ್ ತಯಾರಿಸಿ ಕುಡಿಬೋದು. ನೋಡಿ, ನನ್ನಾರಿ ಬೇರಿನ ಎಸೆನ್ಸ್ ಕುದಿದು ನೋಡಿ ಒಳ್ಳೆ ಜೇನುತುಪ್ಪದ ಹಾಗೆ ಆಗಿದೆ ನೋಡಿ. ನೋಡಿ, ನಮ್ಮ ನನ್ನಾರಿ ಬೇರಿನ ಸತ್ವ ರೆಡಿಯಾಗಿದೆ ನೋಡಿ. ಇವಾಗ ಇದರಿಂದ ಒಂದು ಶರಬತ್ತು ಮಾಡಿ ನಾನು ತೋರಿಸ್ತೇನೆ ನೋಡಿ. ಒಂದು ಲೋಟ ತಗೊಂಡಿದ್ದೇನೆ.
ಈ ಲೋಟಕ್ಕೆ ನಾನೀಗ ನನ್ನಾರಿ ಬೇರಿನ ಎಸೆನ್ಸನ್ನು ಹಾಕಿಳ್ತಿದ್ದೇನೆ. ಸಾಧಾರಣವಾಗಿ ಒಂದರಿಂದ ಎರಡು ಚಮಚ ಆಗುವಷ್ಟು ನಾನು ಇಲ್ಲಿ ನನ್ನಾರಿ ಬೇರಿನ ಎಸೆನ್ಸನ್ನು ನೋಡಿ ಲೋಟಕ್ಕೆ ಹಾಕಿಳ್ತಿದ್ದೇನೆ. ಈಗ ಅದಕ್ಕೆ ನೀರನ್ನು ಹಾಕಿಕೊಳ್ಳುವ ನಾವು. ನೀರು ಹಾಕಿ ಇದನ್ನು ನಾವು ಚೆನ್ನಾಗಿ ಕರಗಿಸಿಕೊಳ್ಬೇಕು. ಇವಾಗ ನಾನು ಸಿಹಿಗೆ ಬೇಕಾಗಿ ಸ್ವಲ್ಪ ಸಕ್ಕರೆಯನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ ನೋಡಿ. ಒಂದರಿಂದ ಒಂದೂವರೆ ಚಮಚ ಸಕ್ಕರೆ ಹಾಕೊಂಡಿದ್ದೇನೆ. ಇದನ್ನು ನಾವು ಚೆನ್ನಾಗಿ ಕರಗಿಸಿಕೊಳ್ಬೇಕು. ನೋಡಿ, ನಮ್ಮ ನನ್ನಾರಿ ಬೇರಿನ ಎಸೆನ್ಸ್ನಿಂದ ತಯಾರಿಸಿದ ಶರಬತ್ತು ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಇದು ನಿಮಗೆ ಬೆಲ್ಲದ ಬದಲು ಇಲ್ಲಿ ಸಕ್ಕರೆ ಹಾಕಿ ಎಸೆನ್ಸ್ ಮಾಡಿದರೂ ಕೂಡ ಇದೇ ರೀತಿ ಕಲರ್ ಬರ್ತದೆ ನೋಡಿ. ನೋಡಿ, ನನ್ನಾರಿ ಬೇರಿನ ಎಸೆನ್ಸ್ನಿಂದ ತಯಾರಿಸಿದ ಜ್ಯೂಸ್ ತಯಾರಾಗಿದೆ ನೋಡಿ. ಈಗ ನಾವು ಟೇಸ್ಟ್ ನೋಡುವ. ಭಾರಿ ಒಂದು ಸೂಪರ್ ಟೇಸ್ಟ್. ಕುಡಿಯುವಾಗ ಶರೀರ ತಂಪು ತಂಪಾಗ್ತದೆ. ಈ ಬೇಸಿಗೆ ಕಾಲದಲ್ಲೆಲ್ಲ ಇದರ ಜ್ಯೂಸ್ ಮಾಡಿ ಕುಡಿಯುವುದು ಭಾರಿ ಒಳ್ಳೆಯದು. ಶರೀರದ ಉಷ್ಣಾಂಶವೂ ಕಡಿಮೆ ಆಗ್ತದೆ, ಶರೀರ ಒಂದು ಕೂಲ್ ಕೂಲ್ ಅಂತ ಆಗ್ತದೆ. ಹಾಗೆ ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರನ್ನು ಭೇಟಿ ಮಾಡ್ತೇನೆ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.